ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನ ಮಾಜಿ ಶಾಸಕರು, ಹಾಲಿ TAPSMS ಅಧ್ಯಕ್ಷರು, ಕೋಲಾರ ಕ್ಷೇತ್ರ ಶಾಸಕರಾದಂಥ ಸನ್ಮಾನ್ಯ ಕೊತ್ತೂರು ಮಂಜುನಾಥ್ ಅವರನ್ನ ನಾವು ಅವರಿಗೆ ಕರ್ನಾಟಕ ರಾಜ್ಯ ಸಹಕಾರ ಪ್ರಶಸ್ತಿ ರತ್ನ, ರಾಜ್ಯ ಸಹಕಾರ ರತ್ನ ಪ್ರಶಸ್ತಿ ದೊರಕಿರೋದು ನಮ್ಮ ಮುಳಬಾಗಿಲು ತಾಲೂಕಿನ ಅದೃಷ್ಟ ಅಂತ, ಮುಳಬಾಗಿಲು ಕೋಲಾರ ಜಿಲ್ಲೆ ಅದೃಷ್ಟ ಅಂತ. ಅವ್ರಿಗೆ ಈ ಸಹಕಾರ ರತ್ನ ಸಿಗಬೇಕಾದ್ರೆ ಅವರ ದುಡಿಮೆ, ಅವರು ಮಾಡಿರ್ತಕ್ಕಂಥ ಅನೇಕ ಸಹಕಾರ ಸಂಘ ಕಾರ್ಯಕ್ರಮಗಳು ಅನೇಕ ಇದೆ. ಸುಮಾರು ಹೇಳಬೇಕಾದ್ರೆ ಈ PLD bank ಇವತ್ತು ಬ್ಯಾಂಕಿಂದ ರೈತರಿಗೆ ಅನುಕೂಲ ಆಗ್ತಾ ಇದೆ, ರೈತರಿಗೆ ಸಾಲ ಸೌಲಭ್ಯ ಸಿಗ್ತಾ ಇದೆ, ಸಬ್ಸಿಡಿ ರೇಟಲ್ಲಿ ಸಾಲಗಳು ಕೊಡ್ತಾ ಇದ್ದೀವಿ, ಬಡ್ಡಿ ಮನ್ನಾ ಯೋಜನೆ ಸಿಗ್ತಾ ಇದೆ. ಅಂದರೆ ಈ PLD bank ಇರಬೇಕಾದ್ರೆ ಮೂಲ ಕಾರಣಕರ್ತರು ನಮ್ಮ ಕೊತ್ತೂರ್ ಮಂಜುನಾಥ್ ಅಂತ ಹೇಳಿದ್ರು. ಇದರ ಜೊತೆಗೆ ಸುಮಾರು DCC ಬ್ಯಾಂಕಲ್ಲಿ ನೀಲಕಂಠೇಗೌಡರು ನಿರ್ದೇಶಕರಾದ ಸಮಯದಲ್ಲಿ, ಇವರು ಶಾಸಕರಾದ ಸಮಯದಲ್ಲಿ ಸಹಕಾರ ಸಂಘಕ್ಕೆ ಅನೇಕ ರೀತಿಯಲ್ಲಿ ಅವ್ರದ್ದೇ ಆದಂಥ ಒತ್ತು ಕೊಟ್ಟರು. ಮಹಿಳಾ ಸಂಘಗಳಿಗೆ ಅವರೇ ಪ್ರೆಷರ್ ಹಾಕಿ ಬ್ಯಾಂಕಿನ ಅಧ್ಯಕ್ಷರು ಕಮಿಟಿಯವ್ರ ಮೇಲೆ ಪ್ರೆಷರ್, ಸಂಘಗಳಿಗೆ ಲೋನ್ ಕೊಡಿಸೋದನ್ನ ಹಿಡಿದು ಆ ಸಂಘಗಳಿಗೆ ಕಟ್ಟಬೇಕಾದ್ರೆ ಜನರಿಗೆ ಒಂದು ಉತ್ತೇಜನ ಕೊಟ್ಟರು. ಒಂದು ಸಂಘಗಳ ಮುಖ ಸಾಲ ಕೊಟ್ಟಾಗ ಶೂನ್ಯ ಬಡ್ಡಿ, ಶೂನ್ಯ ದರದಲ್ಲಿ ಬಡ್ಡಿ ಕೊಟ್ಟು ಸಾಲ ಕೊಟ್ಟಾಗ ಅವರಿಗೆ ಒಂದು ಅರಿಶಿನ ಕುಂಕುಮ ಸೇರೆ ಭಾಗ್ಯ ಅಂತ ಕೊಟ್ಟರು. ಕೊಟ್ಟಾಗ ಅದು ಜನರಿಗೆಲ್ಲ ಒಂದು ಉತ್ತೇಜನ ಬಂತು. ಮಹಿಳಾ ಸಂಘಗಳು ಮನೇಲಿರೋರು ಸಹ ಸಂಘ ಕಟ್ಕೊಂಡು ಬಂದು VSSN ಮುಖಾಂತರ ಸಾಲ ಪಡ್ಕೊಂಡ್ರು. ಅದರಲ್ಲೂ ಅವ್ರ ಕಷ್ಟ ಇದೆ. ಅದರಲ್ಲೂ ತಾಲೂಕಿಗೆ ಅವ್ರದ್ದೇ ಆದಂಥ ಒಂದು ಸೇವೆ, ಈ ಸಹಕಾರ ಕ್ಷೇತ್ರಕ್ಕೆ ಸೇವೆ ಸಲ್ಲಿಸಿದ್ದಾರೆ. ಅದ್ರ ಜೊತೆಗೆ ನಾನು ಕೋಲಾರ ಚಿಕ್ಕಬಳ್ಳಾಪುರ ನಿರ್ದೇಶಕನಾಗಿದ್ದಾಗ ಸುಮಾರು ಎಲ್ಲ ಈ ಡೈರಿಗಳಲ್ಲಿ ಹಾಲು ಹಾಕೋರಿಗೆ, ಪ್ರತಿಯೊಬ್ಬರ ಹಾಲು ಹಾಕೋ ರೈತರಿಗೂ ಒಂದು 1000 ರೂಪಾಯಿಯಷ್ಟು ಒಂದು ಕ್ಯಾನ್ ಕೊಟ್ಟರು ಅವರು. ಅವರು ಕ್ಯಾನ್ ಕೊಟ್ಟರು. ಅದ್ರ ಜೊತೆಗೆ ಒಂದು 80 ಡೈರಿಗಳು ನಾವು ಅವರ ಅಧಿಕಾರ ಅವಧಿಯಲ್ಲಿ 80 ಸಂಘಗಳನ್ನು ಕಟ್ಟಡಗಳು ಕಟ್ಟಿದ್ವಿ. ಅದಕ್ಕೆ ಒಕ್ಕೂಟದಿಂದ, KMF ಇಂದ ಕೊಡೋ ಜೊತೆಗೆ ಇವ್ರದೇ ಆದಂಥ ಒಂದು 2 ಲಕ್ಷ ರೂಪಾಯಿ ಕೊಟ್ಟು ಒಂದು ಬಿಲ್ಡಿಂಗ್ ಕಟ್ಟೋಕ್ಕೆ ಇವ್ರದ್ದು ಕೊಟ್ಟರು. ಅದರಿಂದ ಒಂದು ಸುಮಾರು ಒಂದು 80 ಬಿಲ್ಡಿಂಗ್ಗಳು ಇವಾಗ ನಮ್ಮ ಮುಳಬಾಗಿಲು ತಾಲೂಕು ಸೇವೆ ಸಲ್ಲಿಸ್ತಾ ಇದೆ. ಇವೆಲ್ಲ ಅನೇಕ ಅನೇಕ ಕಾರ್ಯಕ್ರಮಗಳು ಮಾಡ್ಕೊಂಡು ಬಂದು ಇವಾಗ TAPCMS ಅಧ್ಯಕ್ಷ ಆದಮೇಲೆ ತಾಲೂಕು ಸೊಸೈಟಿಯನ್ನ ಎಲ್ಲಿಂದಲೋ ಎಲ್ಲಿಗೋ ತಗೊಂಡು ಹೋಗಿದ್ದಾರೆ. ಈ ರೀತಿ ಅನೇಕ ಅನೇಕ ಸಹಕಾರ ಕಾರ್ಯಕ್ರಮಗಳು ಮಾಡ್ಕೊಂಡು ಬಂದು ಈ ಸಹಕಾರ ಕ್ಷೇತ್ರವನ್ನು ಉಳಿಸ್ತಾ ಇದ್ದಾರೆ. ಸಹಕಾರ ಕ್ಷೇತ್ರಕ್ಕೆ ಅವ್ರದ್ದೇ ಆದಂಥ ಒಂದು ಒತ್ತು ಕೊಟ್ಟು ಅವರ ಸೇವೆಯಿಂದ ಇವತ್ತು ಮುಳಬಾಗಿಲು ತಾಲೂಕಲ್ಲಿ, ಕೋಲಾರ ಜಿಲ್ಲೆ ಸಹಕಾರ ಕ್ಷೇತ್ರದಲ್ಲಿ ಜನರಿಗೆ ಅನುಕೂಲಗಳಾಗ್ತಾ ಇದೆ ಅಂತ ಈ ಸಮಯದಲ್ಲಿ ಹೇಳೋಕ್ಕೆ ಹೆಚ್ಚು ಬಯಸ್ತೇನೆ. ಇವತ್ತು ನಾವು ಅವ್ರನ್ನ ಈ ಸಹಕಾರ ರತ್ನ ಸಿಕ್ಕಿರೋದಕ್ಕೆ ನಮ್ಗೆಲ್ರಿಗೂ ನಮ್ಮ ತಾಲೂಕಿನ ಹೆಮ್ಮೆ, ನಮ್ಗೆಲ್ರಿಗೂ ಗೌರವ. ಅದಕ್ಕೆ ನಾವು ಇವತ್ತು ನಮ್ಮ ಬ್ಯಾಂಕ್ನ ವತಿಯಿಂದ ಎಲ್ಲ ಅನೇಕ ಮುಖಂಡರು, ನಮ್ಮ ಪಕ್ಷದ ಮುಖಂಡರು, ಬ್ಯಾಂಕಿನ ಸಹಕಾರ ಹಿರಿಯ ಹಿರಿಯ ಮುಖಂಡರೆಲ್ಲ ಸೇರಿ ನಾವು ಅವ್ರನ್ನ ಕರೆಸಿ ಒಂದು ಚಿಕ್ಕದಾಗಿ ಒಂದು ಸನ್ಮಾನ ಕಾರ್ಯಕ್ರಮ ಮಾಡಬೇಕು ಅಂತ ಅವರಲ್ಲಿ ಬೇಡ್ಕೊಂಡಾಗ ಅವತ್ತು ಇವತ್ತು ಸಮಯ ಕೊಟ್ಟು ಇವತ್ತು ಬಂದಿದ್ದಾರೆ. ಅವರಿಗೆ ನಮ್ಮ ಬ್ಯಾಂಕಿನ ಪರವಾಗಿ, ತಾಲೂಕಿನ ಎಲ್ಲ ಮುಖಂಡರ ಪರವಾಗಿ ನಮಗೆ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತಾ.
అందరికీ పెద్దోడు ఆయప్పే కదా, ఈడ సీనియర్ నువ్వే కదా. అందరికీ ఆయప్ప నమస్కారం, తిరుపతి వెంకటరమణ స్వామి నమస్కారం చేస్తే అందరికీ నమస్కారం.
కలర్ కూడా చేంజ్.
అందుకే ఆయప్పకి నమస్కారం.
ಅದ್ರ ಜೊತೆಗೆ ನಮ್ಮ ಮುಖಂಡರು ಮುಂದಿನ ದಿನಗಳಲ್ಲಿ ನಾವು ನಮ್ಮ ಮುಖಂಡರು, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಎಲ್ಲ ಸೇರಿ ಒಂದು ಈ ಸಹಕಾರ ರತ್ನ ಸಿಕ್ಕಿರೋದು ನಮ್ಮ ತಾಲೂಕಿನ ಅದೃಷ್ಟ ಅಂತ. ನಮ್ಗೆಲ್ರಿಗೂ ಸಿಕ್ಕಿದಂಗೆ ಅದು. ತಾಲೂಕು ಸಹಕಾರ ರತ್ನ ಎಲ್ರಿಗೂ ಅಷ್ಟು ಈಸಿಯಾಗಿ ಸಿಕ್ಕೋ ಪ್ರಶಸ್ತಿ ಅಲ್ಲ. ಅದು ಸಿಕ್ಕಿರೋದು ನಮ್ಮ ತಾಲೂಕಿಗೆ, ನಮ್ಗೆಲ್ಲರೂ ಪ್ರತಿಯೊಬ್ಬರಿಗೂ, ಮುಳಬಾಗಿಲು ಪ್ರತಿ ಪ್ರಜೆಗೂ ಸಲ್ತಕ್ಕಂಥ ಒಂದು ಗೌರವ ಅಂತ ಕಾಣಿ ನಾವು ಒಂದು ಮುಂದಿನ ದಿನಗಳಲ್ಲಿ ಒಂದು ಕಾರ್ಯಕ್ರಮ ಮಾಡಿ, ದೊಡ್ಡ ಕಾರ್ಯಕ್ರಮ ಒಂದು ಮಾಡಿ ನಾವು ಅವ್ರಿಗೆ ಅದ್ದೂರಿಯಾಗಿ ಇದರ ಬಗ್ಗೆ ಅವರು ಸನ್ಮಾನ ಮಾಡಬೇಕು ಅಂತ ಮುಂದಿನ ದಿನಗಳಲ್ಲಿ ಯೋಚನೆ ಮಾಡಿ ತೀರ್ಮಾನ ತಗೊಂಡು ಮಾಡಬೇಕು ಅಂತ ಪ್ಲಾನ್ ಇದೆ. ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತಾ, ಅದ್ರ ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯ ಸಹಕಾರಿ ಆದಂಥ ನಮ್ಮ ಆಲಂಗೂರು ಶಿವಣ್ಣ ಅವರು, ನಮ್ಮ DCC bank ಮಾಜಿ ನಿರ್ದೇಶಕರಾದ ನೀಲಕಂಠೇಗೌಡರು, ನಮ್ಮ
ಮಾಜಿ ಅಲ್ಲ, ಇನ್ನೇನು ಎಲೆಕ್ಷನ್ ಆಗಿದೆ.
ನಾನು ಮಾಜಿ ಹಿರಿಯ ಸಹಕಾರಿ ಧುರೀಣರಾದಂಥ ನಮ್ಮ ಉತ್ತು ಸಣ್ಣ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅನೇಕ ಮುಖಂಡರು, ನಮ್ಮ ಕಾರ್ಯಕಾರಿ ಮಂಡಳಿಯವರು, ನಮ್ಮ ಸಿಬ್ಬಂದಿ ವರ್ಗದವರು, ಅನೇಕ ಮುಖಂಡರು ಈ ಕಾರ್ಯಕ್ರಮ, ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತಾ, ಅದೇ ರೀತಿ ನಾವು ಮೊನ್ನೆ ಒಂದು ಶಿವಣ್ಣ ಅವರು ನಾವೆಲ್ಲ ಒಂದು ಸಹಕಾರಿ ಸಪ್ತಾಹಕ್ಕೆ ಒಂದು ನಡೀತು RMCಯಲ್ಲಿ. ಆವತ್ತು ಸಹ ನಾವು ಈ ಮುಳಬಾಗಿಲು ಕ್ಷೇತ್ರದ ಶಾಸಕರಿಗೆ ಸಮೃದ್ಧಿ ಮಂಜುನಾಥ್ ಅವ್ರಿಗೂ ಹೇಳಿದ್ವಿ. ಯಾಕೆಂದ್ರೆ ನಾರ್ತ್ ಕಡೆ ಸಹಕಾರ ಕ್ಷೇತ್ರ ತುಂಬಾ ಸದೃಢವಾಗಿದೆ. ಇಲ್ಲಿ ನಾವು ಸಹಕಾರ ಕ್ಷೇತ್ರದಲ್ಲಿ ವಂಚಿತರಾಗಿದ್ದೀವಿ. ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳು ಇಲ್ಲಿ ಇನ್ನೂ ಕಡಿಮೆ ಇದೆ. ಇವಾಗ ಇದು ಮಾಡಿರೋದು ಅವ್ರು ಸ್ವಂತ ಮಾಡಿರೋದು, ಈ ಸಹಕಾರ ಕ್ಷೇತ್ರಕ್ಕೆ ಒತ್ತು ಕೊಟ್ಟಿರೋದು, ಈ ಸಹಕಾರ ಕ್ಷೇತ್ರನ ಉಳಿಸಿರೋದು, ಬೆಳೆಸಿರೋದು ನಮ್ಮ ಕೊತ್ತೂರು ಮಂಜುನಾಥ್ ಅವರ ಸ್ವಂತ ಸೇವೆ. ಸರ್ಕಾರದಿಂದ ಇನ್ನೂ ಅನೇಕ ಸೇವೆಗಳು ನಮ್ಮ ಜಿಲ್ಲೆಗೆ ಮಾಡಬೇಕು ಅಂತ ಹೇಳಿ ಅವ್ರಿಗೂ ಹೇಳಿದ್ವಿ. ತಾವು ಈ ಸಹಕಾರ ಕ್ಷೇತ್ರನ ಇನ್ನೂ ಬಲಪಡಿಸಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿರೋ ತಮಗೆ ಹೃದಯಪೂರ್ವಕ ಧನ್ಯವಾದಗಳು ಬಯಸ್ತೀನಿ. Thank you.